KCS ತಂಡದವರೆಲ್ಲರಿಗೂ, ಕೂಡಿ ಬಂದಂಥ ಆತ್ಮೀಯರೆಲ್ಲರಿಗೂ ಯೇಸು ಕ್ರಿಸ್ತರವರ ಪರಿಶುದ್ಧವಾದ ನಾಮದಲ್ಲಿ ಹೃದಯಪೂರ್ವಕವಾದಂಥ ವಂದನೆಗಳನ್ನು ನಾನು ಸಲ್ಲಿಸೋನಾಗಿದ್ದೇನೆ. ಪ್ರಿಯರೇ, ದೇವರು ಕೊಟ್ಟಂತೆ ಒಂದು ಅಮೂಲ್ಯವಾದಂಥ ಸಮಯದಲ್ಲಿ ಕೆಲವು ಮುಖ್ಯವಾದಂಥ ಮಾತುಗಳನ್ನು ಅಥವಾ ಅಮೂಲ್ಯವಾದಂಥ ಮಾತುಗಳನ್ನು ನಾವು ಕೇಳೋದಕ್ಕೆ ಇಷ್ಟಪಡೋರಾಗಿರೋಣ. ಯಾಕೆಂತಂದರೆ ಕ್ರೈಸ್ತರೆಂದು ಈ ದಿನ ಕರೆಯಲ್ಪಡುತ್ತಿರುವಂಥ ನಾವು, ಕ್ರೈಸ್ತರಾಗಿ ಜೀವಿಸುತ್ತಿರುವಂಥ ನಾವು ಇನ್ನು ಮುಂದೆ ಕ್ರೈಸ್ತರೆಂದು ರಹಸ್ಯವಾಗಿ ಹೇಳಿಕೊಂಡ್ರೆ ಸಾಕಾಗುವುದಿಲ್ಲ. ಕ್ರೈಸ್ತರೆಂದು ಬಹಿರಂಗವಾಗಿ ಕೂಡ ಹೇಳುವಂಥ ಪರಿಸ್ಥಿತಿಗಳು ಬರುತ್ತವೆ ಇನ್ನು ಮುಂದಿನ ದಿನಮಾನಗಳಲ್ಲಿ. ಯಾಕೆಂದರೆ ಕ್ರೈಸ್ತರೆಂಬುದಾಗಿ ಹೇಳಿಕೊಳ್ಳುವುದು ಅಷ್ಟು ಸುಲಭವಾದಂಥ ಕೆಲಸವಲ್ಲ ಇತ್ತೀಚಿನ ದಿನಮಾನಗಳಲ್ಲಿ. ಯಾಕೆಂದರೆ ಇತಿಹಾಸವನ್ನು ನಾವು ನೋಡುವಾಗ ಇದು ಇವತ್ತು ನಿನ್ನೆ ಮೊನ್ನೆಯಿಂದ ಪ್ರಾರಂಭವಾದದ್ದಲ್ಲ, ಮೊದಲಿನಿಂದಲೂ ಇರುವಂಥದ್ದೇ, ಇನ್ನು ಮುಂದೆಯೂ ಕೂಡ ನಡೆಯುವಂಥದ್ದೇ. ಏನದು? ಕ್ರೈಸ್ತರಾಗಿ ಕರೆಯಲ್ಪಡುವಂಥದ್ದು ಬಹಳ ಕಷ್ಟತರವಾಗಿರುವಂಥದ್ದಾಗಿದೆ. ಆದರೆ ಇಲ್ಲಿ ಕುಳಿತಂತ ನಾವೆಲ್ಲರೂ ಕೂಡ ಕ್ರೈಸ್ತರೆಂದು ಕರೆಯಲ್ಪಡುತ್ತಿದ್ದೇವೆ. ಸಮಾಜದ ಮೂಲಕವಾಗಿ ಕ್ರೈಸ್ತರೆಂದು ಚಲಾವಣೆ ಆಗುತ್ತಿರುವಂಥವರೇ ನಾವೆಲ್ಲರೂ. ಆದರೆ ವಿಷಯ ಏನಂತಂದ್ರೆ, ದೇವರಿಗೆ ಅಥವಾ ಯೇಸುಕ್ರಿಸ್ತರವರಿಗೆ ಕ್ರೈಸ್ತನಾದಂಥ ನನ್ನ ಮೂಲಕವಾಗಿ ಆಗಬೇಕಾಗಿರುವಂಥ ಕೆಲಸವೇನಿದೆ, ಕ್ರೈಸ್ತರಾಗಿರುವಂಥ ನಮ್ಮೆಲ್ಲರ ಮೂಲಕವಾಗಿ ನಡೆಯಬೇಕಾಗಿರುವಂಥ ಕೆಲಸವು ಏನಿದೆ? ಏನಾ ಕೆಲಸ? ಯೇಸುಕ್ರಿಸ್ತರವರಿಗೆ ನಮ್ಮ ಮೂಲಕವಾಗಿ ನಡೆಯಬೇಕಾಗಿರುವಂಥ ಕೆಲಸವೇನಿದೆ? ಮಾರ್ಕನು ಬರೆದ ಸುವಾರ್ತೆ 16ನೇ ಅಧ್ಯಾಯ. ಮಾರ್ಕನು ಬರೆದಂಥ ಸುವಾರ್ತೆಯಲ್ಲಿ 16ನೇ ಅಧ್ಯಾಯ 15ನೇ ವಚನ.
ಆಮೇಲೆ ಅವರಿಗೆ, ನೀವು ಲೋಕದ ಎಲ್ಲಾ ಕಡೆಗೆ ಹೋಗಿ ಜಗತ್ತಿಗೆಲ್ಲ ಸುವಾರ್ತೆಯನ್ನು ಸಾರಿರಿ. ನಂಬಿ ದೀಕ್ಷಾಸ್ನಾನ ಮಾಡಿಸಿಕೊಳ್ಳುವವನು ರಕ್ಷಣೆ ಹೊಂದುವನು, ನಂಬದೆ ಹೋಗುವವನು ದಂಡನೆಗೆ ಗುರಿಯಾಗುವನು.
Thank you sister. ಸಾಕು. ಯೇಸು ಕ್ರಿಸ್ತರವರು ತನ್ನ ಶಿಷ್ಯರಿಗೆ ಹೇಳುತ್ತಿರುವಂತ ಮಾತೇನಂತಂದ್ರೆ, ನೀವು ಲೋಕದ ಎಲ್ಲಾ ಕಡೆಗೆ ಹೋಗಿ ಜಗತ್ತಿಗೆಲ್ಲ ಸುವಾರ್ತೆಯನ್ನು ಸಾರಿರಿ, ನಂಬಿ ದೀಕ್ಷಾ ಸ್ನಾನ ಮಾಡಿಸಿಕೊಳ್ಳುವವನು ರಕ್ಷಿಸಲ್ಪಡುವನು, ರಕ್ಷಣೆ ಹೊಂದುವನು, ನಂಬದೆ ಹೋಗುವವನು ದಂಡನೆಗೆ ಗುರಿಯಾಗುವನು. ಅಂದರೆ ಯೇಸು ಕ್ರಿಸ್ತರವರು ತನ್ನ ಶಿಷ್ಯರಿಗೆ ಹೇಳುತ್ತಿರುವಂತ ಕೆಲಸ ಏನಂತಂದ್ರೆ, ನೀವು ಲೋಕಕ್ಕೆ ಹೋಗಿ, ಸಮಾಜಕ್ಕೆ ಹೋಗಿ, ಸಮಾಜಕ್ಕೆ ಹೋಗಿ ನೀವು ಮಾಡಬೇಕಾದಂತ ಕೆಲಸವೇನಂತಂದ್ರೆ, ನೀವು ಸಹ ಶಿಷ್ಯರನ್ನಾಗಿ ಕೆಲವರನ್ನ ಮಾಡಬೇಕು. ನೀವು ಆಲ್ರೆಡಿ ನನಗೆ ಶಿಷ್ಯರು, ನೀವು ಆಲ್ರೆಡಿ ನನಗೆ ಶಿಷ್ಯರು, ನೀವು ಇನ್ನು ಕೆಲವರನ್ನ ಶಿಷ್ಯರನ್ನಾಗಿ ಮಾಡಬೇಕು. ಯಾಕಯ್ಯ? ಯಾಕೆ ಶಿಷ್ಯರನ್ನಾಗಿ ಮಾಡಬೇಕಂತಂದ್ರೆ, ನೀವು ಶಿಷ್ಯರನ್ನಾಗಿ ಮಾಡಬೇಕಾಗಿರುವಂತವ್ರು ಎಂತವರಾಗಿರ್ಬೇಕಂತಂದ್ರೆ ನಿಮ್ಮಂತವರಾಗಿರಬೇಕು. ನೀವು ಹೇಗೆ ನನಗೆ ಶಿಷ್ಯರು, ನೀವು ಹೇಗೆ ನನ್ನ ಮಾತಿಗೆ ವಿಧೇಯರಾಗಿರುವಂತ ಶಿಷ್ಯರಾಗಿದ್ದೀರೋ ಹಾಗೆಯೇ ನೀವು ನಿಮ್ಮಂತವರನ್ನ ರೂಪಿಸಬೇಕು, ಸೃಷ್ಟಿಸಬೇಕು. ಯೇಸು ಕ್ರಿಸ್ತರವರಿಗೆ ಕ್ರೈಸ್ತರಾಗಿರುವಂತ ನಮ್ಮಿಂದ ಆಗಬೇಕಾಗಿರುವಂತ ಕೆಲಸವೇನೋ ಗೊತ್ತಾ ಪ್ರಿಯರೇ? ನಾವು ಕ್ರಿಸ್ತನ ಶಿಷ್ಯರು. ಕ್ರಿಸ್ತನ ಶಿಷ್ಯರಾಗಿರುವಂತ ನಾವು ಇನ್ನು ಅನೇಕ ಶಿಷ್ಯರನ್ನ ಮಾಡಬೇಕು. ನಮಗೋಸ್ಕರ ಅಲ್ಲ, ಯೇಸು ಕ್ರಿಸ್ತರವರಿಗೋಸ್ಕರ. ಇವತ್ತು ಸೇವಕರೆಲ್ಲರೂ ಏನ್ ಮಾಡ್ತಿದ್ದಾರೆ ಅಂತಂದ್ರೆ, ಅವರಿಗೆ ಶಿಷ್ಯರನ್ನ ಮಾಡ್ಕೊಳ್ತಿದ್ದಾರೆ ತುಂಬಾ ಜನ. ನೀನ್ ಯಾರ್ ಫ್ಯಾನಪ್ಪ ಅಂತಂದ್ರೆ ಪಾಸ್ಟರ್ ಫ್ಯಾನ್, ಪಾಸ್ಟರ್ ಹೆಸರು ಹೇಳ್ತಾರೆ, ನಾನು ಈ ಪಾಸ್ಟರ್ಗೆ ಫ್ಯಾನು, ಈ ಪಾಸ್ಟರ್ಗೆ ಫ್ಯಾನು. ಯೇಸು ಕ್ರಿಸ್ತನ್ ನಮಗೆ ಗೊತ್ತಾಗಿರುವಂತದ್ದು ಪಾಸ್ಟರ್ ಮೂಲಕನೇ. ಅದಕ್ಕೆ ನಾನು ಫಸ್ಟ್ ಪಾಸ್ಟರ್ಗೆ, ಆಮೇಲೆ ಯೇಸು ಸ್ವಾಮಿಗೆ. ನೋ, ಯಾವಾಗ್ಲೂ ಕೂಡ ಮನುಷ್ಯರಾಗಿ ನಾವು ಕಾಣಬಾರದಂತೆ ಪ್ರಿಯರೇ. ಶಿಷ್ಯರಾಗಬೇಕಾಗಿರುವಂಥದ್ದು ಅಪೋಸ್ತಲರಿಗಲ್ಲ, ಶಿಷ್ಯರಾಗಬೇಕಾಗಿರುವಂಥದ್ದು ಅಪೋಸ್ತಲರಿಗಲ್ಲ, ಅಪೋಸ್ತಲರನ್ನಾಗಿ ಮಾಡಿದಂತ ಯೇಸು ಕ್ರಿಸ್ತರವರಿಗೆ. ಕ್ರೈಸ್ತರಾದಂತ ನಾವು ಯಾರಿಗೆ ಶಿಷ್ಯರಾಗಿದ್ದೇವೆ ಪ್ರಿಯರೇ? ಯಾರಿಗೆ ಶಿಷ್ಯರಾಗಿದ್ದೇವೆ? ಯಾರಿಗೆ ಶಿಷ್ಯರಾಗೋದಕ್ಕೆ ನಾವು ಇಷ್ಟಪಡ್ತಿದ್ದೇವೆ? ಅನೇಕ ಜನ ಕ್ರೈಸ್ತರಾಗಿ ಕರೆಯಲ್ಪಡ್ತಿರುವಂತವ್ರು ಏನಾಗ್ತಿದ್ದಾರೆ ಗೊತ್ತಾ ಪ್ರಿಯರೇ? ಶಿಷ್ಯರಾಗಿದ್ದಾರೆ, ಆದ್ರೆ ಕ್ರಿಸ್ತನಿಗಲ್ಲ, ಕ್ರಿಸ್ತನನ್ನು ಪ್ರಕಟಿಸುತ್ತಿರುವಂತ ಬೋಧಕರಿಗೆ, ಕ್ರಿಸ್ತನನ್ನು ಪ್ರಕಟಿಸುತ್ತಿರುವಂತ ಸೇವಕರಿಗೆ. ಇದು ಬಹಳ ತಪ್ಪು, ಇದು ಬಹಳ ತಪ್ಪು. ಶಿಷ್ಯರಾಗಬೇಕಾಗಿರುವಂಥದ್ದು ಕ್ರಿಸ್ತನಿಗೆ, ಪ್ರಕಟಿಸಬೇಕಾಗಿರುವಂಥದ್ದು ಶಿಷ್ಯರೇ ಯೇಸು ಕ್ರಿಸ್ತನನ್ನು ನಂಬಬೇಕಾಗಿರುವಂಥದ್ದು ಯೇಸು ಕ್ರಿಸ್ತನನ್ನು. ಯಾಕಂತಂದ್ರೆ ಆತನೇ ನನಗೋಸ್ಕರ, ನಮಗೋಸ್ಕರ, ನಮ್ಮೆಲ್ಲರಿಗೋಸ್ಕರ ಪ್ರಾಣವನ್ನು ಕೊಟ್ಟಿರುವುದರಿಂದ. ಹಾಗಾಗಿ ಯೇಸು ಕ್ರಿಸ್ತರವರಿಗೆ ನಮ್ಮಿಂದ ಆಗಬೇಕಾಗಿರುವಂತ ಒಂದು ದೊಡ್ಡ ಕೆಲಸವಿದೆ ಪ್ರಿಯರೇ, ಜವಾಬ್ದಾರಿ ಇದೆ. ಅದನ್ನೇ ಶಿಷ್ಯತ್ವ, ಡಿಸೈಪಲ್ಶಿಪ್. ಯಾಕಂತಂದ್ರೆ ಯೇಸು ಕ್ರಿಸ್ತರವರ ಬಳಿಗೆ ಬಂದ್ರೆ ನಾವು ಶಿಷ್ಯರಾಗೋಲ್ಲ, ನೆನ್ಪಿಟ್ಕೊಳ್ಳಿ. ಯೇಸು ಕ್ರಿಸ್ತರವರ ಬಳಿಗೆ ಬಂದಾಗ ನಮಗೆ ನಾವು ಶಿಷ್ಯರಾಗೋಲ್ಲ. ಯೇಸು ಕ್ರಿಸ್ತರವರ ಬಳಿಗೆ ಬಂದಾಗ ನಾವು ವಿಶ್ವಾಸಿಗಳಾಗ್ತೇವೆ. ಯೇಸು ಕ್ರಿಸ್ತನನ್ನ ಹಿಂಬಾಲಿಸಿದಾಗ ನಾವು ಆತನ ಶಿಷ್ಯರಾಗ್ತೇವೆ. ನಾವೆಲ್ಲರೂ ಕ್ರಿಸ್ತನ ಬಳಿಗೆ ಬಂದು ನಂಬಿಗಸ್ತರಾಗಿದ್ದೇವೆ, ಕ್ರಿಸ್ತನನ್ನ ನಂಬಿದ್ದೇವೆ, ಅದಕ್ಕೆ ಆತನ ಬಳಿಗೆ ಬಂದಿದ್ದೇವೆ. ಮತ್ತೆ ಆತನನ್ನ ಹಿಂಬಾಲಿಸುವಂತ ಶಿಷ್ಯರಾಗಿದ್ದೇವಾ? ಆತನನ್ನು ಹಿಂಬಾಲಿಸುವಂತ ಶಿಷ್ಯರಾಗಿದ್ದೇವಾ? ಯಾಕೆ ಅಂತಂದ್ರೆ ಶಿಷ್ಯರಾಗಿ ಆದಾಗಲೇ ನಾವು ಅನೇಕರನ್ನು ಕ್ರಿಸ್ತನಿಗೋಸ್ಕರ ನಿಲ್ಲಿಸ್ಲಿಕ್ಕಾಗತ್ತೆ, ಅಥವಾ ಆಗಲ್ಲ. ನಾವು ನಿಂತಾಗಲೇ ನಾವು ಅನೇಕರನ್ನು ನಿಲ್ಲಿಸ್ಲಿಕ್ಕಾಗುತ್ತೆ, ಇಲ್ಲ ಅಂತಂದ್ರೆ ನಿಲ್ಲಲಿಕ್ಕೆ ಸಾಧ್ಯವೇ ಇಲ್ಲ, ಸಾಧ್ಯವೇ ಇಲ್ಲ. ಇವತ್ತಿನ ಕ್ರೈಸ್ತ ಸಮಾಜದಲ್ಲಿ ನಡೀತಿರುವಂತ ಅತಿ ದೊಡ್ಡ ಸ್ಕ್ಯಾಮ್ ಏನೋ ಗೊತ್ತಾ ಪ್ರಿಯರೇ? ಯೇಸು ಕ್ರಿಸ್ತನ ಫೋಟೋ, I mean ಯೇಸು ಕ್ರಿಸ್ತರವರನ್ನ ತೋರಿಸಿಕೊಂಡು ಜನ ಫೇಮಸ್ ಆಗ್ತಿದ್ದೇವೆ, ಸಮಾಜ ಫೇಮಸ್ ಆಗ್ತಿದ್ದಾರೆ. ಫೋಟೋ ಮಾತ್ರ ಯೇಸು ಸ್ವಾಮಿದು, ನೋಡ್ತಿರೋದು ಮಾತ್ರ ಜನರನ್ನ, ಮನುಷ್ಯರನ್ನ, ಇನ್ನು ಹೇಳ್ಬೇಕಂತಂದ್ರೆ ಪಾಸ್ಟರ್ಸ್ನ, ಸೇವಕರನ್ನ. ಇದು ಬಹಳ ತಪ್ಪು ಪ್ರಿಯರೇ, ಇದು ಬಹಳ ತಪ್ಪು. ಯಾಕಂತಂದ್ರೆ ಶಿಷ್ಯರಾಗಬೇಕಾಗಿರುವಂಥದ್ದು ಮನುಷ್ಯರಿಗಲ್ವಂತೆ, ಶಿಷ್ಯರಾಗಬೇಕಾಗಿರುವಂಥದ್ದು ಕ್ರಿಸ್ತನಿಗೆ. ಯೇಸು ಕ್ರಿಸ್ತನು ತನ್ನ ಶಿಷ್ಯರಿಗೆ ಹೇಳಿರುವಂಥ ಜವಾಬ್ದಾರಿಗೆ ಇವತ್ತು ನಮಗೂ ಕೂಡ ಹೇಳ್ತಿದ್ದಾರೆ, ನೀವು ಸಮಸ್ತ ಲೋಕಕ್ಕೂ ಹೋಗಿರಿ, ಸೃಷ್ಟಿಗೆ ಹೋಗಿರಿ. ಏನ್ ಮಾಡ್ಬೇಕು ಹೋಗ್ಬಿಟ್ಟು ಅಂತಂದ್ರೆ ಶಿಷ್ಯರನ್ನಾಗಿ ಮಾಡಿರಿ, ನಂಬಿದವರಿಗೆ ದೀಕ್ಷಾ ಸ್ನಾನವನ್ನು ಕೊಡಿರಿ, ಯೇಸು ಕ್ರಿಸ್ತನ ಪವಿತ್ರಾತ್ಮನ ತಂದೆಯಾದಂಥ ದೇವರ ನಾಮದಲ್ಲಿ ನೀವು ದೀಕ್ಷಾ ಸ್ನಾನ ಮಾಡಿಸಿರಿ. ಯಾಕೆಂತಂದ್ರೆ ಶಿಷ್ಯರಾಗಿರಬೇಕಾದಂಥ ನೀವು ನನ್ನ ಬಳಿಗೆ ನೀವು ಕರೆತರಬೇಕು. ನೀವು ಕಾಣಿಸೋದಲ್ಲ, ನೀವು ಕಾಣಿಸೋದಲ್ಲ. ಹಾಗೆ ತಾನೇ ಕಾಣಿಸಿಕೊಂಡು ತಾನೇ ಎಲ್ಲಾ ಮಹಿಮೆಗಳಿಗೆ ಹೊಂದತಕ್ಕ ಯೋಗ್ಯನಂತಂದುಕೊಂಡು ತಳ್ಳಲ್ಪಟ್ಟವನೊಬ್ಬನಿದ್ದಾನೆ. ಅವನ ನಾವು ಸೈತಾನನು ಅಂತೇವೆ, ದುಷ್ಟನು, ದುರಾತ್ಮನು, ದೆವ್ವ. ಯೇಸು ಕ್ರಿಸ್ತರವ್ರ ಮೇಲೆ ಕುಳಿತಿದ್ರೆ, ಯೇಸು ಕ್ರಿಸ್ತರವ್ರ ಮೇಲೆ ಕುಳಿತಿದ್ರೆ ಇಲ್ಲಿರುವಂಥ ಬೋಧಕರು ಅಥವಾ ಮನುಷ್ಯರು, ಆರಾಧಿಕರು, ಪ್ರಸಂಗಿಕರು, ಹಾಡುಗಾರರು ಇವರೆಲ್ಲ ಏನ್ ಅನ್ಕೊಂಡ್ಬಿಡ್ತಿದ್ದಾರೆ, ಎಲ್ಲರೂ ನನಗೆ ವರ್ಷಿಪ್ ಮಾಡ್ತಿದ್ದಾರೆ, ಎಲ್ಲರೂ ನನ್ನನ್ನು ಆರಾಧಿಸ್ತಾರೆ, ಎಲ್ಲರೂ ನನ್ನನ್ನು ಲವ್ ಮಾಡ್ತಿದ್ದಾರೆ, ಎಲ್ಲರೂ ನನ್ನನ್ನು ಪ್ರೀತಿ ಮಾಡ್ತಿದ್ದಾರೆ. ನೋ, ಪ್ರೀತಿ ಮಾಡ್ತಿರೋದು ಮೇಲಿರುವಂತ ಕ್ರಿಸ್ತನನ್ನ, ಪ್ರೀತಿ ಮಾಡ್ತಿರುವಂಥದ್ದು ಮೇಲಿರುವಂತ ನಾಯಕನನ್ನ. ಯಾವಾಗಾದ್ರೆ ಇಲ್ಲಿಗೆ ನಾವು ನಿಲ್ಲಿಸ್ಕೊಂಡ್ಬಿಡ್ತೇವಲ್ವ ಪ್ರಿಯರೇ, ಯಾವಾಗಾದ್ರೆ ಇದು ನನಗೆ, ಇದು ನನ್ನದು ಅಂತ ಯಾವಾಗಾದ್ರೆ ನಾವು ತಡೆ ಹಿಡಿತೀವಲ್ವಾ, ಅವಾಗ ದೇವರು ತಳ್ಳಿಬಿಡ್ತಾರೆ. ಅವಾಗ ದೇವರು ತಳ್ಳು ಬಿಡ್ತಾರೆ. ಯಾವ ಮಟ್ಟಿಗೆ ತಳ್ಳಬಿಡ್ತಾರೆ ಅಂತಂದ್ರೆ ಪಾತಾಳಕ್ಕೆ ಬೀಳುವ ಮಟ್ಟಿಗೆ ತಳ್ಳು ಬಿಡ್ತಾರೆ ಯೇಸು ಸ್ವಾಮಿ. ಹಾಗಾಗಿ ಯೇಸು ಕ್ರಿಸ್ತರವರಿಗೆ ನಮ್ಮಿಂದ ಆಗಬೇಕಾದಂತ ಒಂದು ದೊಡ್ಡ ಕೆಲಸ ಇದೆ ಪ್ರಿಯರೇ. ವಿ ಓ ಹಿಮ್. ನಾವು ಆತನಿಗೆ ಏನಾಗಿದ್ದೇವೆ ಅಂತಂದ್ರೆ ಜವಾಬ್ದಾರಿ ಉಳ್ಳವರಾಗಿದ್ದೇವೆ, ಋಣಸ್ಥರಾಗಿದ್ದೇವೆ. ಏನ್ ಸ್ವಾಮಿ ನಾವು ನಿಮಗೆ ಮಾಡಬೇಕಾಗಿರುವಂತ ಋಣವೇನಂತಂದ್ರೆ, ನೀವು ಸಮಸ್ತ ಲೋಕಕ್ಕೂ ಹೋಗಿ, ಸೃಷ್ಟಿಗೆ ಹೋಗಿ, ಸುವಾರ್ತೆಯನ್ನು ಪ್ರಕಟಿಸಿ, ಶಿಷ್ಯರನ್ನಾಗಿ ಮಾಡಿರಿ, ಶಿಷ್ಯರನ್ನಾಗಿ ಮಾಡಿರಿ. Make disciples for me. ಮಾಡ್ತಿದ್ದೇವ ಪ್ರಿಯರೇ? ಮಾಡ್ತಿದ್ದೇವ ನಾವು? ನಮಗ್ ನಾವೇ ಬೋಧಿಸ್ಕೊಳ್ತಿದ್ದೇವೆ, ನಮಗ್ ನಾವೇ ಹೇಳ್ಕೊಳ್ತಿದ್ದೇವೆ. ಬೇರೆಯವ್ರಿಗೆ ಹೇಳುವಂತ ಪುರ್ಸತ್ತು ನಮಗೆ ಇಲ್ಲ, ಬೇರೆಯವ್ರಿಗೆ ಹೇಳುವಷ್ಟು ಟೈಮ್ ನಮಗೆ ಇಲ್ಲ, ಅಷ್ಟು ಬ್ಯುಸಿ ಆಗ್ಬಿಟ್ಟಿದ್ದೇವೆ. ಬಟ್ ನಾವು ಮಾತ್ರ ಭಕ್ತಿಯಲ್ಲಿದ್ದೇವೆ. ನಾವು ಮಾತ್ರ ಭಕ್ತಿಯಲ್ಲಿದ್ರೆ ಸಾಕು, ಅನೇಕರನ್ನು ಭಕ್ತಿಯಲ್ಲಿ ತರಬೇಕು ಪ್ರಿಯರೇ? ನಾನ್ ಭಕ್ತಿಯಲ್ಲಿದ್ರೆ ಸಾಕ, ಅನೇಕರನ್ನು ಭಕ್ತಿಯಲ್ಲಿ ತರಬೇಕಾ? ಎಲ್ಲರನ್ನು ತರಬೇಕು. ಇದು ನನಗೆ ದೇವರು ಕೊಟ್ಟಂತ ಕೆಲಸ, ಇದು ನನಗೆ ಯೇಸುಸ್ವಾಮಿ ಕೊಟ್ಟಂತ ಕೆಲಸ. ಮತ್ ನಾನೇನ್ ಮಾಡ್ತಿದ್ದೇನೆ? ಮತ್ ನಾವೇನ್ ಮಾಡ್ತಿದ್ದೇವೆ ಕ್ರೈಸ್ತರೇ? ಶಿಷ್ಯರಾಗಿರುವಂಥವ್ರಿಗೆ ಇರಬೇಕಾಗಿರುವಂಥ ಲಕ್ಷಣವೇನೋ ಗೊತ್ತಾ? ಯೇಸು ಕ್ರಿಸ್ತನಿಗಿಂತ, ಅಂದರೆ ದೇವರಿಗಿಂತ ಅತಿಯಾಗಿ ಹೆಚ್ಚಾಗಿ ನಾವು ಯಾರನ್ನು ಯಾವುದನ್ನು ಪ್ರೀತಿಸಬಾರದು. ಮತ್ತೆ ದೇವರಿಗಿಂತ ಹೆಚ್ಚಾಗಿ ನಾವು ಯಾರನ್ನು ಯಾವುದನ್ನು ಪ್ರೀತಿಸಬಾರದು. ಯೇಸು ಸ್ವಾಮಿ ಹೇಳ್ತಾರೆ, ನನಗಿಂತ ಹೆಚ್ಚಾಗಿ ನಿಮ್ಮ ತಂದೆ ತಾಯಿಯರನ್ನು ಕೂಡ ಹೇಳಿದ್ದಾರೆ ಯೇಸು ಸ್ವಾಮಿ ಪ್ರಿಯರೇ ಈ ಮಾತು. ನಮಗಿಂತ ನೀವು ನಿಮ್ಮ ತಂದೆ ತಾಯಿ, ನನಗಿಂತ ಹೆಚ್ಚಾಗಿ ನೀವು ನಿನ್ನ ತಂದೆಯನ್ನಾಗಲಿ ತಾಯಿಯನ್ನಾಗಲಿ ನನಗಿಂತ ಹೆಚ್ಚಾಗಿ ಪ್ರೀತಿಸುವವನು ನನಗೆ ಪಾತ್ರನಲ್ಲ ಹೇಳಿದ್ದಾರೆ ಯೇಸು ಸ್ವಾಮಿ. ಪ್ರೀತಿ ಮಾಡಕ್ ಹೇಳಿರುವಂತ ಯೇಸು ಕ್ರಿಸ್ತರವರು ಅಪ್ಪ ಅಮ್ಮನ ಯಾಕೆ ಪ್ರೀತಿ ಮಾಡಬಾರ್ದು ಅಂತ ಹೇಳಿದ್ದಾರೆ? ಎಂಥವ್ರಿಗಾದ್ರೂ ಈ ವಚನ ಓದಿದ ಮೇಲೆ ಕೋಪ ಬಂದೇ ಬರುತ್ತೆ. ಎಂಥವ್ರಿಗಾದ್ರೂ ಈ ವಚನ ಫಸ್ಟ್ ಟೈಮ್ ಓದಿದ್ರೆ ಕೋಪ ಬರುತ್ತೆ. ಅದೇನದು, ಯೇಸು ಸ್ವಾಮಿ ಪ್ರೀತಿ ಮಾಡಬಾರ್ದು ಅಂತ ಹೇಳ್ತಾರಲ್ವಾ, ಇದು ದೇವ್ರೇನಾ <laughs> ಬರುತ್ತೆ ಈ ಡೌಟು. ನಮಗೂ ಕೆಲವೊಂದು ಪ್ರಶ್ನೆಗಳು ಇರ್ತವೆ ಪ್ರಿಯರೇ, ಕ್ರಿಶ್ಚಿಯನ್ಸ್ ಅಂತ ಕರೆಯಲ್ಪಡ್ತೇವೆ, ನಮಗೂ ತುಂಬಾ ಪ್ರಶ್ನೆಗಳು ಇರ್ತವೆ, ಹೇಳ್ಕೊಳ್ಳಲ್ಲ ಅಷ್ಟೇ. ಹೇಳ್ಕೊಂಡ್ರೆ ಮತ್ತೆ ನೀನೆಲ್ಲಿ ಕ್ರಿಶ್ಚಿಯನ್ ಅಲ್ಲ ಅಂತ ಹೇಳ್ತಾರೋ ಪಾಸ್ಟರ್ ಅಂತ ಹೇಳ್ಬಿಟ್ಟು ನಾವು ಹೇಳ್ಕೊಳ್ಳಲ್ಲ ಅಷ್ಟೇ. ಹೌದಾ? ಯೇಸು ಸ್ವಾಮಿ ಹೇಳಿದಾರ, ನೋಡೋಣ ವಚನ 10ನೇ ಅಧ್ಯಾಯ ಮತ್ತಾಯನ ಬರೆದ ಸುವಾರ್ತೆ 37ನೇ ವಚನ,
ತಂದೆಯ ಮೇಲಾಗಲಿ ತಾಯಿಯ ಮೇಲಾಗಲಿ ನನ್ನ ಮೇಲೆ ಇಡುವುದಕ್ಕಿಂತ ಹೆಚ್ಚಾದ ಮಮತೆಯನ್ನಿಡುವವನು ನನಗೆ ಯೋಗ್ಯನಲ್ಲ.
10ನೇ ಅಧ್ಯಾಯ. ಹ್ಮ್ ಹ್ಮ್ ಹ್ಮ್
ಮಗನ ಮೇಲಾಗಲಿ ಮಗಳ ಮೇಲಾಗಲಿ ನನ್ನ ಮೇಲೆ ಇಡುವುದಕ್ಕಿಂತ ಹೆಚ್ಚಾದ ಮಮತೆಯನ್ನಿಡುವವನು ನನಗೆ ಯೋಗ್ಯನಲ್ಲ.
ಮತ್ತು ಯಾವನಾದರೂ ತನ್ನ ಶಿಲುಬೆಯನ್ನು ತೆಗೆದುಕೊಂಡು ನನ್ನ ಹಿಂದೆ ಬಂದ ಹೊರತು ನನಗೆ ಯೋಗ್ಯನಲ್ಲ. ತನ್ನ ಪ್ರಾಣವನ್ನು ಕಂಡುಕೊಂಡವನು ಅದನ್ನು ಕಳಕೊಳ್ಳುವವನು, ನನ್ನ ನಿಮಿತ್ತವಾಗಿ ತನ್ನ ಪ್ರಾಣವನ್ನು ಕಳಕೊಂಡವನು ಅದನ್ನು ಕಂಡುಕೊಳ್ಳುವನು. ಯೇಸು ಕ್ರಿಸ್ತರು ಏನ್ ಹೇಳ್ತಿದ್ದಾರೆ ಅಂತಂದ್ರೆ, ನನಗಿಂತ ಹೆಚ್ಚಾಗಿ, ನನಗಿಂತ ಹೆಚ್ಚಾಗಿ, ನನಗಿಂತ ಹೆಚ್ಚಾಗಿ. ಈಗ ಕರ್ನಾಟಕದಲ್ಲಿ ತುಂಬಾ ಆಟೋಗಳಿಂದ ನೀವು ನೋಡಿರ್ತೀರ, ತಾಯಿಯೇ ದೇವರು. ಅವ್ರ ಹತ್ರ ಹೋಗ್ಬಿಟ್ಟು ಈ ವಚನ ಹೇಳಿ, ಆಟೋ ಕೆಳಗೆ ಹಾಕ್ಬಿಟ್ಟು ತುಳಿಸ್ಬಿಡ್ತಾರೆ ನಮ್ಮನ್ನ. <laughs> ಹೌದಾ? ಆಟೋ ಕೆಳಗೆ ಹಾಕಿ ತುಳಿಸ್ಬಿಡ್ತಾರೆ. ಯಾಕಂತಂದ್ರೆ ಏನಿದೆ ಇದು ವಚನನ ಯಾರಾದ್ರೂ ಈ ಮಾತು ಹೇಳ್ತಾರ? ಯೇಸು ಕ್ರಿಸ್ತನನ್ನ ಹಿಂಬಾಲಿಸುವಂತವ್ರಿಗೆ ಇರಬೇಕಾಗಿರುವಂತ ಲಕ್ಷಣವೇನೋ ಗೊತ್ತಾ? ಈ ವಚನದ ಅರ್ಥವೇನೋ ಗೊತ್ತಾ ಪ್ರಿಯರೇ? ಪ್ರೀತಿ ಮಾಡಬಾರದು ಎಂಬುದಾಗಿ ಯೇಸು ಸ್ವಾಮಿ ಹೇಳ್ತಿಲ್ಲ, ನನಗಿಂತ ಹೆಚ್ಚಾಗಿ, not more than me. ಯೇಸು ಕ್ರಿಸ್ತರವರಿಗೆ ದೇವರಿಗಿರುವಂತ ಒಂದು ದೊಡ್ಡ ಏನಂತಾರೆ, OCD ಅಂತಾರಲ್ಲ, ಅಂದ್ರೆ ಇದು ಬೇಕೇ ಬೇಕು, ಮಾಡ್ಲೇಬೇಕು, ಇದಿಲ್ಲ ಅಂತಂದ್ರೆ ನಾನು ಬರಲ್ಲ ಅನ್ನುವಂಥ ಮಟ್ಟಿಗೆ ದೇವರು ತೆಗೆದುಕೊಳ್ಳುವಂತ, ಸೀರಿಯಸ್ ಆಗಿ ತೆಗೆದುಕೊಳ್ಳುವಂಥದ್ದು ಏನಾದ್ರೂ ಇದೆಯಾ ಅಂತಂದ್ರೆ ಫಸ್ಟ್ ಪ್ರಯಾರಿಟಿ. ದೇವರಿಗೆ ನಮ್ಮ ಹೃದಯದಲ್ಲಿ ಸ್ಥಾನವನ್ನು ಕೊಡಬೇಕಾದ್ರೆ, <clears throat> ದೇವರೇ ನಮ್ಮ ಅಮ್ಮನ್ ಕೊಟ್ಬಿಟ್ಟಿದ್ದೀನಿ, ನಮ್ಮ ಅಪ್ಪನ್ ಕೊಟ್ಬಿಟ್ಟಿದ್ದೀನಿ ಫಸ್ಟ್ ಸೀಟು, ನಮ್ಮ ಹೆಂಡತಿ ಕೊಟ್ಬಿಟ್ಟಿದ್ದೀನಿ ಫಸ್ಟ್ ಸೀಟು, ನೀನ್ ಸೆಕೆಂಡ್ ಸೀಟ್ ತಗೊಂಡ್ಬಿಡು ಅಂತಂದ್ರೆ ತಗೊಳ್ಳಲ್ಲ ದೇವರು. ಬೇಡವೇ ಬೇಡ ನೀನ್ ನನಗೆ ಅಂತಾರೆ. ಯೇಸು ಸ್ವಾಮಿಗೆ ದೇವರಿಗೆ ಬೇಕಾಗಿರುವಂಥದ್ದು ಏನು ಗೊತ್ತಾ? First priority, first seat. ಅದನ್ನ ನಾವು ಕೊಟ್ಟರೆ ನಾವು ಆತನಿಗೆ ಶಿಷ್ಯರಾಗ್ತೇವೆ. ಅದನ್ನ ನಾವು ಕೊಟ್ಟಾಗ ನಾವು ಆತನಿಗೆ ಶಿಷ್ಯರಾಗ್ತೇವೆ. ಇಲ್ಲ ಇಲ್ಲ ಸ್ವಾಮಿ, ಸೆಕೆಂಡೇ ತಾನೆ, ಪಕ್ಕದಲ್ಲೇ ಇರ್ತೀರಲ್ಲ, ಫಸ್ಟ್ ಸೀಟ್ ಪಕ್ಕದಲ್ಲೇ ಇರ್ತೀರಾ ಅಂತಂದ್ರೆ no, I don't, I won't, ನಾನು ತಗೊಳ್ಳೋದಿಲ್ಲ.
ನಾನು ಅದನ್ನ ತಗೊಳ್ಳೋದಿಲ್ಲ, I won't accept it, ನನಗೆ ಅದು ಬೇಡವೇ ಬೇಡ. ಕ್ರೈಸ್ತರೇ, ದೇವರಿಗೆ ನಿಜವಾಗ್ಲೂ ನಾವು ಪ್ರಥಮವಾದಂಥ ಸ್ಥಾನವನ್ನು ಕೊಟ್ಟಿದ್ದೇವ? ಅಂದ್ರೆ ಶಿಷ್ಯರಾಗಿದ್ದೇವ? ಪ್ರಥಮವಾದಂಥ ಸ್ಥಾನವನ್ನು ಕೊಟ್ಟು ನಾವು ಆತನಿಗೆ ಶಿಷ್ಯರಾಗಿದ್ದೇವಾ? ನಾವೇ ಸರಿಯಾಗಿ ಶಿಷ್ಯರಾಗ್ಲಿಕ್ಕೆ ಆಗ್ತಿಲ್ಲ, ಇನ್ನು ಬೇರೆಯವ್ರನ್ನ ಏನ್ ಶಿಷ್ಯರನ್ನಾಗಿ ನಾವು ಮಾಡ್ತೇವೆ? ಎಲ್ಲಿಂದ ಅವರನ್ನ ನಾವು ತರಲಿಕ್ಕಾಗತ್ತೆ? ಎಲ್ಲಿಂದ ಅವರನ್ನ ನಾವು ನಿಲ್ಲಿಸ್ಲಿಕ್ಕಾಗತ್ತೆ? ದೇವರಿಗೋಸ್ಕರ ದೃಢವಾಗಿ ಬಲವಾಗಿ ಆತನಲ್ಲಿ ಪ್ರಾಣ ಕಳಕೊಳ್ಳುವ ಮಟ್ಟಿಗೆ ನಾವು ನಿಂತಾಗಲೇ ತಾನೇ ಪ್ರಿಯರೇ ಅನೇಕರನ್ನು ದೇವರಿಗೋಸ್ಕರ ನಿಲ್ಲಿಸ್ಲಿಕ್ಕಾಗತ್ತೆ. ನಾಳೆ ಬೆಳಿಗ್ಗೆ ಸಂಡೇ ವರ್ಷಿಪ್ಗೆ ಹೋದಾಗ ಯಾರಾದ್ರೂ ಬಂದ್ಬಿಟ್ಟು ಎಲ್ಲರೂ ಎದ್ದೋಡೋಗಿ ಯಾರು ಪರ್ಮಿಷನ್ ಕೊಟ್ಟಿದ್ದಾರೆ ಹಂಗೆ ಹಿಂಗೆ ಅಂದಾಗ ಸುಮ್ಮನೆ ಯಾರೋ ಕರೆದ್ರೆ ಅದಕ್ಕೆ ನಾನು ಚರ್ಚಿಗೆ ಬಂದೆ, ನನಗೂ ಅದಕ್ಕೆ ಏನು ಸಂಬಂಧ ಇಲ್ಲ ಅಂತ ಹೇಳ್ಬಿಟ್ಟು ದಮ್ಮಯ್ಯ ಅಂತ ಹೇಳ್ಬಿಟ್ಟು ಓಡೋಗೋ ಪರಿಸ್ಥಿತಿಯಲ್ಲಿ ತುಂಬಾ ಜನ ನಾವಿರ್ತೇವೇನೋ. ಕ್ರಿಸ್ಟಿಯಾನಿಟಿ ಅಂತಂದ್ರೆ ಅಷ್ಟು ಸುಲಭವಲ್ಲ ಪ್ರಿಯರೇ. Christianity is not a joke. ಅಷ್ಟು ಸುಲಭವಾಗಿ ದೇವರು ಕೊಟ್ಟು ಬಿಡ್ತಾರ ಪರಲೋಕ? ಅಷ್ಟು ಸುಲಭವಾಗಿ ಬಂದು ಬಿಡುತ್ತಾ ನಮಗೆ ಪರಲೋಕ? ನೀನು ಭಾನುವಾರ ಭಾನುವಾರ ಚರ್ಚ್ಗೆ ಹೋಗಿ ಏನೋ ಫ್ಯಾನ್ ಕೆಳಗಡೆ ಕೂತ್ಕೊಂಡ್ಬಿಡು, AC ಕೆಳಗಡೆ ಕೂತ್ಕೊಂಡ್ಬಿಡು, ನೀನ್ ನನ್ನ ಶಿಷ್ಯನಾಗಿ ನಿನ್ ಟ್ಯಾಗ್ ಲೈನ್ ಬೋರ್ಡ್ ಹಾಕೊಂಡು ತಿರ್ಗಾಕೊಂಡ್ಬಿಡು, ತಿರುಗ್ಬಿಡು, ನೀನು ಕೊಟ್ಬಿಡ್ತೀನಿ ಪರ್ವ ಹೇಳಿದಾರೆ ಯೇಸುಸ್ವಾಮಿ ಎಲ್ಲಾದ್ರೂ. ನನ್ನ ನಿಮಿತ್ತವಾಗಿ ನೀವು ಪ್ರಾಣ ಕಳ್ಕೊಳ್ತೀರಾ, ನನ್ನ ನಿಮಿತ್ತವಾಗಿ ಕಲ್ಲಿಂದ ಒದೆಗಳು ತಿಂತೀರಾ, ನನ್ನ ನಿಮಿತ್ತವಾಗಿ ನಿನ್ನ ತಂದೆ ತಾಯಿಗಳು ದೂರವಾಗ್ತಾರೆ, ನನ್ನ ನಿಮಿತ್ತವಾಗಿ ನೀವು ಅನೇಕ ಶೋಧನೆಗಳನ್ನು ಸಹಿಸಬೇಕು. ಎಂಥ ಶೋಧನೆಗಳಂತಂದ್ರೆ ಅಗ್ನಿಯಂತಿರುವಂತ ಶ್ರಮೆಗಳು. ಎಂತದಂತೆ? ಅಗ್ನಿ, ಬೆಂಕಿ, ಬೆಂಕಿ ಅಂತಿರುವಂತ ಶ್ರಮೆಗಳು ನಮಗ್ ಬಂದಿದಾವ ಪ್ರಿಯರೇ. ನಮಗ್ ಚಿಕ್ಕ ತಲೆನೋವು ಬಂದ್ಬಿಟ್ರೆ ಇಮಿಡಿಯೇಟ್ ಆಗಿ ಪಾಸ್ಟ್ರಿಗೆ ಫೋನ್ ಹಾಕ್ಬಿಡ್ತೇವೆ, ಪಾಸ್ಟ್ರೇ ತಲೆನೋವು ಬರ್ತೈತೆ, ಏನಮ್ಮ ಮಾಡ್ಬೇಕು, ಜೆಂಡು ಬಾಮ್ ಹಾಕೊಳ್ಳಮ್ಮ ಅಂತ ಹೇಳ್ತಾರೆ ಅವರು. ಇಲ್ಲಮ್ಮ ಪ್ರೇಯರ್ ಮಾಡ್ತೇನೆ. ಜೆಂಡು ಬಾಮ್ ಹಾಕೊಂಡು ಏನೋ ಒಂದ್ ಎರಡು ಟ್ಯಾಬ್ಲೆಟ್ ಹಾಕೊಂಡ್ರೆ ಕಡಿಮೆ. I will pray for you, I will pray for you. ಪ್ರಾರ್ಥನೆ ಯಾವ ಮಟ್ಟಕ್ಕೆ ಇಳಿದೋಗ್ಬಿಟ್ಟಿದೆ ಗೊತ್ತಾ ಪ್ರೇಯರ್? ಇವತ್ತು ಪ್ರಾರ್ಥನೆ ಯಾವ ಮಟ್ಟಕ್ಕೆ ಇಳಿದೋಗ್ಬಿಟ್ಟಿದೆ ಗೊತ್ತಾ? ಒಬ್ರು ಕೇಳಿದ್ರು ನನಗೆ, ಮಗುಗೋಸ್ಕರ ಪ್ರೇಯರ್ ಮಾಡ್ಬೇಕಂತ, ಇನ್ನು ಹಾಲು ಕುಡಿಯೋ ಮಗು, ಏನಾಯ್ತು ಯಾಕೆ ಪ್ರೇಯರ್ ಮಾಡ್ಬೇಕು ಅಂತಂದ್ರೆ, ಮಗು ಅಳ್ತಿದೆಯಂತೆ, ಮಗು ಅಳ್ತಿದೆ ಪ್ರೇಯರ್ ಮಾಡಿ ಅಂತ. ಮಗು ಅಳ್ತಿದೆ ಪ್ರೇಯರ್. ಅಳ್ತಿದ್ರೆ ಅಮ್ಮ ಆದವ್ರು ಏನ್ ಮಾಡ್ಬೇಕು? ಹಾಲು ಕೊಟ್ರೆ ಮಗು ನೆಮ್ಮದಿಯಾಗಿ ಮಲ್ಕೊಂಡ್ಬಿಡುತ್ತೆ. ಸ್ವಲ್ಪ ಆಟ ಆಡ್ಸಿದ್ರೆ ಸುಸ್ತಾಗ್ಬಿಟ್ಟು ಪ್ರೇಯರ್ ಮಾಡಿ ಮಗು ಮಲ್ಕೊಳ್ಳುತ್ತೆ. ಏನ್ ಪ್ರಾರ್ಥನೆಗೆ ನಾವು ಏನ್ ವ್ಯಾಲ್ಯೂ ಕೊಡ್ತಿದ್ದೇವೆ ಪ್ರೇಯರೇ? ಪ್ರಾರ್ಥನೆಗೆ ನಾವು ಕೊಡ್ತಿರುವಂತ ವ್ಯಾಲ್ಯೂ ಏನಿದೆ? ಪ್ರತಿಯೊಂದಕ್ಕೂ ಚಿಕ್ಕ ಚಿಕ್ಕ ವಿಷಯಕ್ಕೂ ತಲೆನೋವು ಬಂದ್ರೆ ದೇವರೇ ಪ್ರಾರ್ಥನೆ, ದೇವ್ರೇ.
ಶಿಷ್ಯರಿಗಿರಬೇಕಾದಂಥ ಲಕ್ಷಣಗಳೆಂಥವು ಗೊತ್ತಾ? ಶಿಷ್ಯರು ಏನ್ ಮಾಡ್ತಿದ್ರೋ ಗೊತ್ತಾ? ಶಿಷ್ಯರು ತಲೆನೋವು ಬಂದಾಗ ಯೇಸು ತಲೆನೋವು ಬರ್ತೈತೆ, ಟೆನ್ಷನ್ ಜಾಸ್ತಿ ಆಗ್ಬಿಟ್ಟೈತೆ, ಪ್ರೇಯರ್ ಮಾಡು ಅಂದಿಲ್ಲ. ಅವರು ಪ್ರಾರ್ಥನೆ ಮಾಡಿರುವಂಥದ್ದು, ಅವರು ಕೇಳಿರುವಂಥದ್ದು ಯಾವಾಗ ಗೊತ್ತಾ? ಸಮುದ್ರದ ಮಧ್ಯದಲ್ಲಿ ನಿಂತು ಅಲೆಗಳ ಮಧ್ಯದಲ್ಲಿ ಇದ್ದಾಗ ಅವ್ರಿಗೆ ಏನ್ ಮಾಡ್ಬೇಕು ಗೊತ್ತಾಗದೇ ಇರ್ಬೇಕಾದ್ರೆ ಆವಾಗ ಕೇಳ್ಕೊಂಡ್ರು ಕ್ರಿಸ್ತನ ಸಹಾಯವನ್ನು. ನಾವು ಯಾವಾಗ ಕೇಳ್ತೇವೆ? ಪ್ರೇರೆ? ಚಿಕ್ಕ ಚಿಕ್ಕದಕ್ಕೂ ಯೇಸು ಕ್ರಿಸ್ತನ ಸಹಾಯ ಬೇಕು. ಯೇಸು ಕ್ರಿಸ್ತನ ಸಹಾಯ ಎಲ್ಲಿ ಬೇಕೋ ಅಲ್ಲಿ ನಾವು ಕೇಳಬೇಕು. ಪಾಪದಲ್ಲಿ ಬೀಳ್ತಿದ್ದೇನೆ ಸ್ವಾಮಿ, ಸಹಾಯ ಮಾಡು. ಪ್ರಾರ್ಥನೆ ಮಾಡಿದ್ದೇವೆ ಅವತ್ತಾದ್ರು? ತಲೆನೋಗೋಸ್ಕರ ಪ್ರಾರ್ಥನೆ ಮಾಡುತ್ತೇವೆ, ಕಾಲ್ನೋಗೋಸ್ಕರ, ದೇವರೇ ನಾನು ಎಲ್ಲಿ ನಿನ್ನಿಂದ ದೂರ ಆಗ್ತೇನೋ ಭಯ ಆಗ್ತಿದೆ ಸ್ವಾಮಿ, ನನಗೆ ಸಹಾಯ ಮಾಡು. ಲೋಕದಲ್ಲಿ, ಸಾಲದಲ್ಲಿ, ಲೋಭದಲ್ಲಿ, ವಂಚನೆಯಲ್ಲಿ, ಮನುಷ್ಯರ ಮಾಯೆಯಲ್ಲಿ ನಾನು ಎಲ್ಲಿ ಬೀಳ್ತೇನೋ ನನಗೆ ಗೊತ್ತಾಗ್ತಿಲ್ಲ ಸ್ವಾಮಿ, ನನಗೆ ಸಹಾಯ ಮಾಡು, ನನ್ನನ್ನು ಕೈ ಬಿಡಬೇಡ, ನನ್ನಿಂದ ದೂರ ಆಗ್ಬೇಡ. ಯಾವತ್ತಾದ್ರೂ ಕೇಳ್ತೇವೆ ಇಂಥ ಪ್ರಾರ್ಥನೆಗಳನ್ನ? ಯಾವತ್ತಾದ್ರೂ ಮಾಡ್ತೇವೆ? ಇಂಥದ್ದು ಮಾಡಕ್ಕೆ ನಮಗೆ ಬಾಯಿ ಬರಲ್ಲ. ಇಂಥದ್ದು ನಮ್ಮ ಜೀವನದಲ್ಲಿ ನಾವು ಮಾಡೋದೇ ಇರಲ್ಲ. ಪ್ರಾರ್ಥನೆ ಮಾಡ್ತೇವೆ. ಯಾವ್ದಕ್ಕೋಸ್ಕರ ಪ್ರಾರ್ಥನೆ ಮಾಡ್ತೇವೆ? ಆಶೀರ್ವಾದಕ್ಕೋಸ್ಕರ. ಯಾವ್ದಕ್ಕೋಸ್ಕರ ಪ್ರಾರ್ಥನೆ ಮಾಡ್ತೇವೆ? ಅದಕ್ಕೋಸ್ಕರ, ಇದಕ್ಕೋಸ್ಕರ. ನನಗೋಸ್ಕರ ನಾನು ಪ್ರಾರ್ಥನೆ ಮಾಡಬೇಕು. ನನ್ನ ಆತ್ಮಕ್ಕೋಸ್ಕರ ನಾನು ಪ್ರಾರ್ಥನೆ ಮಾಡಬೇಕು. ನಾನು ಪರಲೋಕಕ್ಕೆ ಹೋಗೋದಕ್ಕೋಸ್ಕರ, ನನಗೆ ಬೇಕಾಗಿರುವಂಥ ಅಗತ್ಯತೆಗಳಿಗೋಸ್ಕರ ನಾನು ಪ್ರಾರ್ಥನೆ ಮಾಡಬೇಕು. ಅದು ಶಿಷ್ಯನಿಗಿರಬೇಕಾಗಿರುವಂಥ ಲಕ್ಷಣ. As a disciple of Christ, ಕ್ರಿಸ್ತನನ್ನು ಹಿಂಬಾಲಿಸುವಂತ ಶಿಷ್ಯನಾಗಿರುವಂತ ನನಗಿರಬೇಕಾಗಿರುವಂತ ಲಕ್ಷಣ ಅಂತದ್ದಾಗಿರಬೇಕು. ಅಂತವರೇ ಕ್ರಿಸ್ತನಿಗೆ ಶಿಷ್ಯರಾಗುತ್ತಾರೆ, ಅಂತವರೇ ಕ್ರಿಸ್ತನನ್ನ ಹಿಂಬಾಲಿಸುವವರು ಆಗ್ತಾರೆ. ಪ್ರಿಯ ಕ್ರೈಸ್ತರೇ, ಇಲ್ಲಿ ಇಷ್ಟು ಮಂದಿಯಾಗಿ ನಾವು ಸೇರಿ ಬಂದಿದ್ದೇವೆ. ನಾವೆಲ್ಲರೂ ಕೂಡ ಈ ಮಾತುಗಳನ್ನ ಕೇಳ್ತಿರ್ಬೇಕಾದ್ರೆ, ದಯವಿಟ್ಟು ಈ ಮಾತುಗಳು ಕೇಳ್ತಿರ್ಬೇಕಾದ್ರೆ ಯಾವ ಮಾತಾದ್ರೂ ನಮ್ಮ ಹೃದಯಕ್ಕೆ ಮುಟ್ಟುತ್ತಿದೆಯಾ? ಯಾವ ಮಾತಾದ್ರೂ ಹೌದು ನಾನು ಈ ತರ ಇದ್ದೇನೆ ಅಂತ ಏನಾದ್ರೂ ನಮ್ಗೆ ಅನಿಸ್ತಿದ್ಯಾ? ದಯವಿಟ್ಟು ದೇವರು ನಮ್ಮೊಂದಿಗೆ ಮಾತನಾಡ್ತಿದ್ರೆ let's check our selves. ನಮ್ಮ ದೇಹದಲ್ಲಿ ರೋಗ ಇದೆ ಅಂತ ಗೊತ್ತಾಗಬೇಕು ಅಂತಂದ್ರೆ ಥರ್ಮೋಮೀಟರ್ ಹತ್ರ ತಂದಿಟ್ರೆ, ಹಾಸ್ಪಿಟ್ಲ್ಗೆ ಹೋಗಿದ ತಕ್ಷಣ ಡಾಕ್ಟರ್ ಏನ್ ಮಾಡ್ತಾರೆ? ಏನ್ಮಾ ಜ್ವರ ಇದೆಯಾ, ಅದಿದೆಯಾ, ಏನಾಯ್ತು ಅಂತ ಕೇಳ್ಕೊಂಡು ಕೇಳ್ಕೊಂಡು ತಲೆ ಹತ್ರ ಒಂದು ಮಿಷನ್ ತಂದಿಡ್ತಾರೆ. ಅದನ್ನ ಥರ್ಮೋಮೀಟರ್ ಅಂತಾರೆ. ಥರ್ಮೋಮೀಟರ್ ನೋಡ್ತಾರೆ ಡಾಕ್ಟ್ರು, ಸ್ವಲ್ಪ ಜ್ವರ ಇದೆ, ಇಲ್ಲ ನಾರ್ಮಲ್ ಇದೆ, ಜಾಸ್ತಿ ಜ್ವರ ಇದೆ, ಓಕೆ ಡಾಕ್ಟ್ರೇ ನಿನ್ನ ಹತ್ರ ಬಂದ್ಮೇಲೆ ಮತ್ತೆ ತಲೆ ಮೇಲೆ ಏನಕ್ಕಪ್ಪ ಅದೇನೋ ಇಟ್ಟೆ ಅಂತಂದ್ರೆ, ನಾನು ಡಾಕ್ಟರ್ ಆಗಿದ್ರು ನಿನ್ನ ಮೈ ಒಳಗಡೆ ಏನಿದೆ ಅಂತ ಗೊತ್ತಾಗಬೇಕಂತಂದ್ರೆ ಥರ್ಮೋಮೀಟರ್ನ ಇಡ್ಲೇಬೇಕು. ಪಾಸ್ಟ್ರ ಹತ್ರ ಹೋದ್ರೆ ರೋಗ ವಾಸಿ ಆಗಲ್ಲ, ಪಾಸ್ಟ್ರ ಹತ್ರ ಹೋದ್ರೆ ವಾಕ್ಯ ಅರ್ಥ ಆಗಲ್ಲ, ಪಾಸ್ಟ್ರ ಹತ್ರ ಹೋದ್ರೆ ಪರಲೋಕ ಬರಲ್ಲ. ಪಾಸ್ಟ್ರ ಕೈಯಲ್ಲಿ ಒಂದು ಇಟ್ಕೊಂಡಿರ್ತಾರೆ ಡಿವೈಸ್, ಅದನ್ನ ಬೈಬಲ್ ಅಂತಾರೆ, ಆ ಬೈಬಲ್ನ ನಮ್ಮ ಬಳಿಗೆ ತಂದಾಗ ನಮ್ಮಲ್ಲಿರುವಂಥ ಬಲಹೀನತೆಗಳೇನನ್ನೋದು ನಮಗೆ ಅರ್ಥ ಆಗುತ್ತೆ ಪ್ರಿಯ. ನಾವು ಯಾವತ್ತೂ ಬೈಬಲ್ನ ಹತ್ರ ಇಟ್ಕೊಳ್ಳೋದಿಲ್ಲ. ಹತ್ರ ಇಟ್ಕೊಳ್ಳೋದಿಲ್ಲ ಅಂತಂದ್ರೆ ತಲೆ ಹತ್ರ ಇಟ್ಟು ಮಾಡ್ಕೊಳ್ಳಿ ಅಂತ ಹೇಳ್ತಿಲ್ಲ ನಾನು. ರಾತ್ರಿ ಮಲ್ಕೋಬೇಕಾದ್ರೆ ಅಪ್ಕೊಂಡು ಮಲ್ಕೊಳ್ಳಿ, ತಲೆ ಹತ್ರ ಇಟ್ಕೊ. ವಾಕ್ಯವನ್ನ ಹೃದಯದಲ್ಲಿ.
ಮೊಬೈಲ್ ಇಟ್ಕೊಂಡು ಮೊಬೈಲ್ ಇಟ್ಕೊಂಡ್
ಮೊಬೈಲ್ ಇಟ್ಕೊಂಡು ಮಾಡ್ಕೊಳ್ಳೋದು ಬಹಳ ಅಭ್ಯಾಸ ನಮಗೆ. ಅದು ಗೊತ್ತು, ಅದು ಗೊತ್ತು. It's a very good thought. ಯಾಕಂದ್ರೆ ಮೊಬೈಲಲ್ಲೂ ಬೈಬಲ್ ಇರುತ್ತಲ್ಲ ಅಂಕಲ್, <laughs> ಮೊಬೈಲಲ್ಲೂ ಬೈಬಲ್ ಇರುತ್ತಲ್ಲ, ಎಲ್ಲಿದ್ರೇನು ಬೈಬಲೇ ತಾನೆ. ಅಲ್ಲಿಯೂ ಮಾತುಗಳೇ, ಅಲ್ಲಿ ಏನಂತಾರೆ, ಅಲ್ಲಿ ಬೈಬಲಲ್ಲಿ ಪುಸ್ತಕದಲ್ಲಿರೋದು ಅಕ್ಷರಗಳೇ, ಫೋನಲ್ಲಿರೋದು ಅಕ್ಷರಗಳೇ. ಜೈ ಅನ್ನೋದು ತಲೆ ಪಕ್ಕದಲ್ಲಿ ಇಟ್ಕೊಳ್ಳೋದು. ನಮ್ಮಷ್ಟು ಬುದ್ಧಿವಂತರು ಯಾರೂ ಇಲ್ಲ ಪ್ರೇರ. ಈ ಬುದ್ಧಿ ನಿಜವಾಗ್ಲೂ ದೇವರಲ್ಲಿ ಇದ್ದರೆ ಎಷ್ಟೊತ್ತಿಗೆ ಪರಲೋಕಕ್ಕೆ ಹೋಗ್ಬಿಡ್ತಿದ್ವೇನೋ. ಬೇಡಪ್ಪ ನಿನ್ ಬುದ್ಧಿ ಜಾಸ್ತಿ ಆಗ್ಬಿಟ್ಟೈತೆ ಅಂತ ದೇವ್ರು ಕರ್ಕೊಂಡ್ಬಿಡ್ತಿದ್ರೇನೋ. ನಮ್ಗೆ ಅದರಲ್ಲಿ ಬುದ್ಧಿ ಇರಲ್ಲ. ಯಾವ್ದ್ರಲ್ಲಿ ಬುದ್ಧಿ? ವಾಕ್ಯ ಕೇಳದೇ ಇರೋದಕ್ಕೆ ನಮ್ಮ ಹತ್ರ ಬೇಕಾಗಿರುವಂಥ ಎಲ್ಲಾ ಬುದ್ಧಿಗಳನ್ನ ಯೂಸ್ ಮಾಡ್ತೇವೆ. ಯಾಕೆ ಚರ್ಚಿಗೆ ಬಂದಿಲ್ಲ ಹೇಳ್ತೇವೆ ಕತೆಗಳನ್ನ. ಚಿಕ್ಕ ವಯಸ್ಸಲ್ಲಿ ಸತ್ತೋಗಿರೋ ಅಜ್ಜಿನ 1000 ಸತಿ ಸಾಯಿಸ್ತಿದ್ವಿ ನಾವು. ಯಾಕೆಂತಂದ್ರೆ ಸ್ಕೂಲ್ಗೆ ಹೋಗೋದು ನಮ್ಗೆ ಇಷ್ಟ ಇರಲಿಲ್ಲ. ಅಲ್ಲ, ಓದ್ ತಿಂಗಳೇ ಸತ್ತವ್ರಲ್ಲ ಅಜ್ಜಿ ಅಂತಾರೆ. ಆ ಅಜ್ಜಿ ಬೇರೆ, ಈ ಅಜ್ಜಿ ಬೇರೆ, ಬೇರೆ ಬೇರೆ ಅಜ್ಜಿ. ಇದು ಅಪ್ಪ ಕಡೆ, ಅದು ಅಮ್ಮನ ಕಡೆ. ಯಾಕಪ್ಪ ಚರ್ಚಿಗೆ ಬಂದಿಲ್ಲ ಅಂತಂದ್ರೆ ನಾವ್ ಹೇಳೋ ಕಾರಣಗಳು ಕೂಡ ಇದೇ ತರ ಇರ್ತವೆ. ಏನು ಮಾಡೋಕ್ಕಾಗಲ್ಲ. ಅವಾಗ ಏನ್ ಅನ್ಕೊಳ್ತೇವೆ, ಟೀಚರ್ಗೆ ಗೊತ್ತಾಗಲ್ಲ ಅಂತ ನಾವ್ ಅನ್ಕೊಳ್ತೇವೆ. ನಿಜ ಹೇಳ್ಬೇಕಂದ್ರೆ ಟೀಚರ್ ಎಲ್ಲ ನೋಡಿ ಬಂದಿರೋರು ಟೀಚರು. ಪಾಸ್ಟರ್ ಗೊತ್ತಾಗಲ್ಲ, ಏನೋ ಅಯ್ಯಪ್ಪ ಸುಮ್ಮನೆ ಎಲ್ಲದಕ್ಕೂ ತಲೆ ಅಲ್ಲಾಡಿಸಿರ್ತಾನೆ ಅಯ್ಯಪ್ಪ, <laughs> ಏನ್ ಹೇಳಿದ್ರು ನಂಬಿಡ್ತಾನೆ ಅಂತ. No, you can make a fool of a person. ನೀವು ಮನುಷ್ಯರನ್ನು ಮೂರ್ಖರಾಗಿ ಮಾಡಬಹುದು, ಹುಚ್ಚರಾಗಿ ಮಾಡಬಹುದು, but you can't fool God. ದೇವರನ್ನು ಮೂರ್ಖನಾಗಿ ಅಥವಾ ಫೂಲ್ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಮನುಷ್ಯರನ್ನು ಮೂರ್ಖರನ್ನಾಗಿ ಮಾಡುವಂಥ ಕ್ರಮದಲ್ಲಿ ದೇವರನ್ನು ಕೂಡ ಮೂರ್ಖನಾಗಿ ಮಾಡೋದಕ್ಕೆ ಪ್ರಯತ್ನಗಳನ್ನು ಏನಾದರೂ ಮಾಡ್ತಿದ್ದೇವ ನಾವು ಕ್ರೈಸ್ತರೇ? ಕ್ರಿಸ್ತನ ಶಿಷ್ಯರಾಗಿ ಲೋಕದಲ್ಲಿ ಬದುಕುವುದು ಅಷ್ಟು ಸುಲಭವಲ್ಲ. ನಾವು ಮಾತ್ರ ಬದುಕುವುದಲ್ವಂತೆ ಪ್ರಿಯರೇ. ನಾವು ಮಾತ್ರ, ಕೇವಲ ನಾನು ಮಾತ್ರ ಬದುಕಿದ್ರೆ ಸಾಕಾಗಲ್ವಂತೆ. ಏನಯ್ಯ ಮಾಡಬೇಕು? ಶಿಷ್ಯರನ್ನಾಗಿ ಮಾಡಿರಿ. Make disciples for me. ನೀವು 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 ದೇವರುಗಳಾಗಬೇಡಿ ಅವರಿಗೆ. ನೀವು ಆಗ್ಬೇಡಿ ಬೋಧಕರು. ನೀವು ಅವರ ದೃಷ್ಟಿಯಲ್ಲಿ ದೇವರುಗಳಾಗಬಾರದು. ದೇವರು ನಾನೊಬ್ಬನೇ. ಆಕಾಶದಲ್ಲಿಯೂ ಭೂಮಿಯಲ್ಲಿಯೂ ಭೂಮಿ ಕೆಳಗಿರುವಂಥದ್ದು ಯಾವುದರಲ್ಲಿಯೂ ನನ್ನನ್ನು ಬಿಟ್ಟರೆ ಬೇರೆ ದೇವರು ಇಲ್ಲ, ಇಲ್ಲ. ಸಹೋದರ ಸಹೋದರಿಯರೇ, ಪ್ರೀತಿಯಿಂದ ಹೇಳ್ತಿದ್ದೇನೆ, ಸತ್ಯವೇದವನ್ನು ಧ್ಯಾನಿಸಿ. ದೇವರು ಏನು ಹೇಳ್ತಿದ್ದಾರೆ ಅದನ್ನು ದಯವಿಟ್ಟು ನೋಡಿ. ದೇವರು ನನ್ನ ಜೊತೆ ಏನ್ ಮಾತನಾಡ್ತಿದ್ರೆ ನಿಮ್ಗೆ ಅರ್ಥ ಆಗ್ಬೇಕಾ? ದೇವರೇ ನನ್ನ ಜೊತೆ ಏನ್ ಮಾತಾಡ್ತಿದ್ಯಾ ನಿನ್ಗೆ ಗೊತ್ತಾಗ್ಬೇಕಾ? ಫಸ್ಟ್ ದೇವ್ರ ಹತ್ರ ಹೋಗಿ, ಆಮೇಲೆ ಪಾಸ್ಟರ್ ಹತ್ರ ಹೋಗಿ. ಯಾಕೆ ದೇವರು ಪಾಸ್ಟರ್ ಹತ್ರನೇ ಇರ್ತಾರೆ, ನಮ್ಮ ಹತ್ರ ಇರಲ್ವಾ? ಎಲ್ಲದಕ್ಕೂ ಪಾಸ್ಟರ್ನ? No. Visit God first, ask God first, see God first. ಆತನನ್ನು ಕೇಳಿರಿ, ಆತನನ್ನು ಹುಡುಕಿರಿ, ಆತನನ್ನು ಬೇಡಿರಿ, ಪಾಸ್ಟರ್ನಲ್ಲ. ಕೇಳಿರಿ ನಿಮಗೆ ಸಿಕ್ಕುವುದು, ತಟ್ಟಿರಿ ನಿಮಗೆ ತೆರೆಯುವುದು, ಹುಡುಕಿರಿ ನಿಮಗೆ ಸಿಕ್ಕುವುದು. ಯಾರನ್ನ ಹುಡುಕ್ಬೇಕು, ಯಾರನ್ನ ಕೇಳಬೇಕು?
ನೀನ್ ಯಾರನ್ನ ಅನ್ಕೊಳ್ತಿದ್ಯಲ್ಲ ಅವ್ರನ್ನಲ್ಲ, ನನ್ನನ್ನ. There is only one me. Me. ನಾವೇನ್ ಮಾಡ್ತೇವೆ ಗೊತ್ತಾ ಪ್ರಿಯರೇ? Easy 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 easy. Bible ಓದಬೇಕು, ತಲೆನೋವು, ಯಾಕೆ ಬೇಡ? ಯಾರನ್ನ ಕೇಳೋಣ? ಅಯ್ಯಪ್ಪ ಕೂತಿರ್ತಾನಲ್ಲ ಚರ್ಚಲ್ಲಿ ಖಾಲಿಯಾಗಿ, ಅಯ್ಯಪ್ಪನ ಯಾಕೆ ಸುಮ್ಮನೆ ಖಾಲಿಯಾಗಿ ಬಿಡೋದು ಅಂತ ಹೇಳ್ಬಿಟ್ಟು ಫೋನ್ ನಂಬರ್ ಇರುತ್ತಲ್ಲ, ಹಚ್ಚು ಫೋನು. ಹಾಂ, ಏನಮ್ಮ? ಹಾಂ, ಇಂಥದ? Okay, done. ಎಲ್ಲದಕ್ಕೂ ಒಂದೇ ಆನ್ಸರ್ ಅವ್ರ ಹತ್ರ, ಮತ್ತೇನು ದೊಡ್ಡ ಸೊಲ್ಯೂಷನ್ ಏನು ಕೊಡಲ್ಲ. ಪ್ರೇಯರೇ ಅವ್ರು ಮಾಡೋದು, ಅದೇ ಪ್ರೇಯರೇ, ಹೌದಾ? ಅದನ್ನ ನಾವು ಮಾಡಿದ್ರೆ ದೇವ್ರ ಪ್ರಾರ್ಥನೆ ಕೇಳಲ್ವಾ ಪ್ರಿಯರೇ? ಕೇಳ್ತಾರೆ. ಬಟ್ ಮಾಡೋದಕ್ಕೆ ನಮ್ಗೇನು ಗೊತ್ತಾ? ಮೈಭಾರ. ಮಾಡೋದಕ್ಕೆ ನಮಗೆ ಆಲಸ್ಯ ಸ್ವಭಾವ. ಕ್ರೈಸ್ತರಾದಂಥ ನಾವು ಇನ್ನು ಮುಂದೆ ಆದರೂ ಪ್ರಿಯರೇ, ಈ ಭಕ್ತಿ ಇಟ್ಕೊಂಡೆ ಪರಲೋಕಕ್ಕೆ ಹೋಗ್ಬಿಡೋಣ ಅನ್ಕೊಂಡ್ಬಿಟ್ಟಿದ್ದೇವ? ಈ ಭಕ್ತಿ ಇಟ್ಕೊಂಡೆ ಪರಲೋಕಕ್ಕೆ ಹೋಗ್ಬಿಡ್ತೇವ ನಾವು? ಬಿರಿಯಾನಿ ತಿನ್ಬೇಕಂದ್ರೆ ಮಿನಿಮಮ್ 100 ರೂಪಾಯಿ ಇರಬೇಕು. 10 ರೂಪಾಯಿ ಇಟ್ಕೊಂಡು ಬಿರಿಯಾನಿ ತಿಂತಿದ್ದೀನಿ ಅಂತಂದ್ರೆ ಏನು 10 ರೂಪಾಯಿ ಇಟ್ಕೊಂಡು ಬಿರಿಯಾನಿ ತಿಂತೀಯ ನೀನು ಅಂತ ಹೇಳನೆ ಮಾಡ್ತೇವಲ್ಲ. ಇಂಥ ಕಾಂಜಿ ಪಿಂಜಿ ಭಕ್ತಿ ಇಟ್ಕೊಂಡು ನಾವು ಪರಲೋಕಕ್ಕೆ ಹೋಗ್ಬಿಡ್ತೇವೆ ಪ್ರಿಯರೇ. ಪ್ರಾಣಗಳನ್ನು ಕೊಟ್ಟು ರಕ್ತಗಳನ್ನು ಸುರಿಸಿ ಪರಲೋಕಕ್ಕೆ ಸೇರಿದಂತ ಮಹಾ ಯೋಧರ ಇರುವಂತ ಸ್ಥಳವದು. ಯೇಸು ಕ್ರಿಸ್ತನೇ ಪ್ರಾಣ ಕೊಡಬೇಕಾಯ್ತಾ ಆ ಲೋಕವನ್ನ ಸೇರ್ಲಿಕ್ಕೆ? ಯೇಸು ಕ್ರಿಸ್ತರವರೇ ರಕ್ತವನ್ನ ಸುರಿಸಬೇಕಾಯ್ತಾ ಲೋಕವನ್ನ? ಅಂತ ಲೋಕಕ್ಕೆ ಹೋಗೋದು ಅಷ್ಟು ಸುಲಭ ಅನ್ಕೊಂಡಿದ್ದೇವ ಕ್ರೈಸ್ತರೇ? ನೋ. ದಯವಿಟ್ಟು ನೆನ್ಪಿಟ್ಕೊಳ್ಳಿ, ಶಿಷ್ಯರಾಗಿರುವಂಥದ್ದು ಏನೋ ಗೊತ್ತಾ? ನೀನು ಹೋದ ನಂತರ ನಿನ್ನಂಥವನು ಇನ್ನೊಬ್ಬನಿರಬೇಕು. ಏಲಿಯನು ಹೋದ ನಂತರ ಎಲೀಷನಿದ್ದ, ಏಲಿಯನು ಹೋದ ನಂತರ ಎಲೀಷನಿದ್ದ, ಮೋಶೆ ಹೋದ ನಂತರ ಯೆಹೋಶುವನಿದ್ದ, ದಾವೀದನು ಹೋದ ನಂತರ ಸೊಲೊಮೋನನಿದ್ದ, ಅಪೋಸ್ತಲನಾಗಿರುವಂತ ಪೌಲನು ಹೋದ ನಂತರ ತಿಮೋತಿಯನು ಬಂದ, ಯೇಸು ಕ್ರಿಸ್ತರವರು ಹೋದ ನಂತರ ಅಪೋಸ್ತಲರು 12 ಮಂದಿ ನಿಂತರು ಕ್ರಿಸ್ತನಿಗೋಸ್ಕರ. ನಾವು ಹೋದ ನಂತರ ಯಾರಾದ್ರೂ ನೋಡ್ತಾರ ನಮ್ಮನ್ನ? ಯಾರಾದ್ರೂ ಇರ್ತಾರ ನಮ್ಮಂತೆ? No. By the time you leave the earth, ಈ ಲೋಕವನ್ನು ಬಿಡುವುದರೊಳಗಾಗಿ, ಈ ಭೂಮಿಯನ್ನು ಬಿಡುವುದರೊಳಗಾಗಿ, make sure that you have to make some kind of person like you. ನಿನ್ನಂಥ ತವಕ ಅವನಲ್ಲಿರಬೇಕು, ನಿನ್ನಂಥ ಆಸಕ್ತಿ ಅವನಲ್ಲಿರಬೇಕು, ನಿನ್ನಂಥ ಭರವಸೆ ಅವನಲ್ಲಿರಬೇಕು, ನಿನಗಿಂತ ಉನ್ನತವಾಗಿ ಅವನಿರಬೇಕು. ಎಲಿಯನು ಉನ್ನತನೇ, ರೋಷವುಳ್ಳವನಾಗಿ ದೇವರಿಗೋಸ್ಕರ ಬದುಕಿದಂತ ಭಕ್ತನಾದಂತೆ ಎಲಿಯನ ನಂತರ ಬಂದಂತ ಎಲೀಷನಿಗೆ ದೇವರು ಕೊಟ್ಟಂತ ಬಹುಮಾನವೇನು ಗೊತ್ತಾ? ಎರಡರಷ್ಟು ಆತ್ಮ, 2 times more. ಯಾವಾಗಾದರೆ ಪ್ರಿಯರೇ ನಮ್ಮಲ್ಲಿ ಕ್ರಿಸ್ತನ ಶಿಷ್ಯರಾಗುವುದಕ್ಕೆ ಲಕ್ಷಣಗಳು ಬರುತ್ತಾವೋ ಆವಾಗ ನಮ್ಮಂಥವರನ್ನ ಆಟೋಮೆಟಿಕ್ ಆಗಿ ನಾವು ಬೆಳೆಸ್ತಿರ್ತೇವೆ. ಯಾರೇ ಬರಲಿ ನಮ್ಮ ಜೊತೆಗೆ, ಯಾರೇ ಬರಲಿ ನಮ್ಮ ಹತ್ರಕ್ಕೆ, ಅವರನ್ನ ಮಾತನಾಡಿಸಿದ ನಂತರ ಅವರಿಗೆ ನಾವು ಹೇಳುವಂಥದ್ದೇನೋ ಗೊತ್ತಾ? ಅವರನ್ನು ನಾವು ನಡೆಸುವಂಥದ್ದು ಯಾವುದರಲ್ಲ ಗೊತ್ತಾ? ಭಕ್ತಿಯ ಮಾರ್ಗದಲ್ಲಿ, ನೀತಿಯ ಮಾರ್ಗದಲ್ಲಿ, ವಾಕ್ಯದ ಮಾರ್ಗದಲ್ಲಿ.
ಪ್ರಿಯ ಕ್ರೈಸ್ತರೇ, ಒಮ್ಮೆ ನಮ್ಮ ಭಕ್ತಿಯನ್ನು ನಾವು ಪರೀಕ್ಷಿಸಿಕೊಳ್ಳೋಣ, ನಮ್ಮ ಹೃದಯಗಳನ್ನು ನಾವು ಪರೀಕ್ಷಿಸಿಕೊಳ್ಳೋಣ. ಶಿಷ್ಯರಾಗಿರುವಂಥದ್ದು ಎಷ್ಟು ಪ್ರಾಮುಖ್ಯವೋ ಶಿಷ್ಯರನ್ನಾಗಿ ಮಾಡುವಂಥದ್ದು ಕೂಡ ಅಷ್ಟೇ ಪ್ರಾಮುಖ್ಯ. ದಯವಿಟ್ಟು ಈ ಮಾತುಗಳನ್ನು ಕೇಳಿ ಮತ್ತೆ ಬಿಟ್ಟು ಬಿಟ್ಟರೆ ನಮಗಿಂತ ಮೂರ್ಖರು ಬೇರೆ ಯಾರು ಇರೋದಿಲ್ಲ, ನಮಗಿಂತ ಮೂರ್ಖರು ಬೇರೆ ಯಾರು ಇರೋದಿಲ್ಲ. ಪ್ರಾಬಬ್ಲಿ ಈ ಥರ ಮಾತನಾಡೋರನ್ನ ನೀವು ಬಹಳ ಕಡಿಮೆ ಮಂದಿ ನೋಡ್ತೀರ, ಬಹಳ ಕಡಿಮೆ ಮಂದಿ ನೋಡ್ತೀರ. ಹೆಚ್ಚಾದಂಥ ಬೋಧಕರು ಮಾತನಾಡುವಂಥ ರೀತಿ ಬೇರೆ ಇರುತ್ತೆ. ಪ್ರಾಸ್ಪರಸಿ, ಪ್ರಾಸ್ಪರಸಿ ಎಲ್ಲರೂ
ಆಶೀರ್ವಾದ, ಆಶೀರ್ವಾದ.
ಕೇಳಿ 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 ಏನ್ ಕೇಳಬೇಕು ಅದು ಹೇಳಲ್ಲ ಯಾರು. ಕೇಳಿ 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 ಖಾಲಿ ಕೂತಾರ ಅವರಲ್ಲಿ ಕೇಳಿ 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 ಏನ್ ಕೇಳಬೇಕು ಗೊತ್ತಿರ್ಬೇಕದು. ಕ್ರೈಸ್ತನಾಗಿ ನನಗೆ ಗೊತ್ತಿರಬೇಕು. ಎಲ್ಲಿ ಗೊತ್ತಾಗುತ್ತೆ? ಎಲ್ಲಿ ಗೊತ್ತಾಗುತ್ತೆ? ಎಲ್ಲರ ಕೈಯಲ್ಲೂ ದೇವರು ಕೊಟ್ಟಿದಾರಲ್ಲ ಪ್ರೇಯರೇ, ಬೈಬಲ್, ಪರಿಶುದ್ಧ ಗ್ರಂಥ, ಸತ್ಯವೇದ. When you open it you will be wise person. ನಾವು ಬುದ್ಧಿವಂತರಾಗ್ತೇವೆ. When you close it you know nothing. ಮುಚ್ಚಿದ್ರೆ ಬರಲ್ಲ ವಾಕ್ಯ, ಮುಚ್ಚಿದ್ರೆ ಅರ್ಥ ಆಗಲ್ಲ ದೇವರು. When you open and read you know the truth. ಓದಿ ಬೈಬಲ್, ಓದಿ ಬೈಬಲ್, ಓದಿ ಬೈಬಲ್, ಓದಿ. ದೇವರು ಮಾತನಾಡ್ತಾರೆ ನಮ್ಮ ಜೊತೆಗೆ, ದೇವರು ಮಾತನಾಡ್ತಾರೆ ನಮ್ಮ ಜೊತೆಗೆ, ವಾಕ್ಯದ ಮೂಲಕವಾಗಿ ಮಾತನಾಡ್ತಾರೆ. ದೇವರು ಸಂದರ್ಶಿಸ್ತಾರೆ. ದೇವರ ಆತ್ಮನು ಈ ದಿನ ನಮ್ಮೊಂದಿಗೆ ಮಾತನಾಡಿದ್ದಾರೆ ಎಂಬುದಾಗಿ ನಾನು ನಂಬ್ತಿದ್ದೇನೆ. ದಯವಿಟ್ಟು ಕೇವಲ ಕೇಳುವವರಾಗಿದ್ದು ನಮ್ಮನ್ನು ನಾವೇ ಮೋಸ ಮಾಡಿಕೊಳ್ಳುವವರಾಗಿರದೆ ಕೇಳಿದಂಥ ಮಾತುಗಳ ಪ್ರಕಾರವಾಗಿ ಜೀವಿಸೋದಕ್ಕೆ ನಾವು ಪ್ರಯತ್ನಿಸೋಣ. ದಯವಿಟ್ಟು ಈ ವಾಕ್ಯದ ಮೇಲೆ ಆಸಕ್ತಿ ಉಳ್ಳಂಥವರು ಚಾಟ್ ಬಾಕ್ಸಲ್ಲಿ ಸಹೋದರರು ಬಹಳ ವಚನಗಳನ್ನು ಹಾಕಿದ್ದಾರೆ. ಆ ವಚನಗಳನ್ನೆಲ್ಲ ತೆಗೆದುಕೊಂಡು ವಿವರಿಸಲು ನಮ್ಮ ಹತ್ರ ಸಮಯವಿಲ್ಲದೆ ಇರೋದ್ರಿಂದ ಆ ವಚನಗಳನ್ನೆಲ್ಲ ಪ್ಲೀಸ್ ಗೋ ಥ್ರೂ that, ಅದನ್ನು ನೋಡಿ. ಯಾಕೆಂತಂದರೆ ಆ ವಚನಗಳೇ ನಮ್ಮ ಬದುಕನ್ನು ಬದಲಾಯಿಸುವಂಥ ವಚನಗಳು. ಸೊ ಪ್ಲೀಸ್ ಆ ವಚನಗಳನ್ನು ನೋಡಿ, ಆ ವಚನಗಳನ್ನು ಹೃದಯದಲ್ಲಿ ಇಟ್ಕೊಳ್ಳಬೇಕೆಂಬುದಕ್ಕೆ ಕೇಳುತ್ತಾ, ಕೇಳಿರುವಂಥ ಮಾತುಗಳು ಶಿಷ್ಯರಾಗಿರಬೇಕು, ಶಿಷ್ಯರನ್ನಾಗಿ ಮಾಡಬೇಕು. Both are very important, both are very important. So ನಾವು ಮೊದಲು ನಾವು ಸರಿಯಾಗಿರೋಣ, ನಾವು ಭಕ್ತಿಯಲ್ಲಿರೋಣ. ನಾವೇನು ಅಂದ್ಕೊಳ್ತಿದ್ದೇವೋ ಅದು ಭಕ್ತಿ ಅಲ್ಲ. ಕೇಳಿ, ನಾವು ಏನು ಅಂದುಕೊಳ್ತಿದ್ದೇವೋ ಅದು ಭಕ್ತಿ ಅಲ್ಲ. ಯೇಸು ಸ್ವಾಮಿ ಏನು ಹೇಳಿದಾರೋ ಅದೇ ಭಕ್ತಿ. ನಾವು ಅಂದುಕೊಂಡೇ ಎಲ್ಲ ಭಕ್ತಿ ಆಗೋದಿಲ್ಲ. ಸೊ ಯೇಸು ಕ್ರಿಸ್ತರು ಹೇಗೆ ಹೇಳಿದ್ದಾರೆ ಹಾಗೆ ನಾವು ಬದುಕೋಣ. ಯೇಸು ಕ್ರಿಸ್ತರು ಹೇಗೆ ಹೇಳಿದ್ದಾರೆ ನಾವು ಬದುಕುತ್ತಾ ಅನೇಕರ ಆ ಮಾರ್ಗದಲ್ಲೇ ನಡೆಸೋಣ. ಕಣ್ಗಳನ್ನು ಮುಚ್ಚಿ ತಲೆಗಳನ್ನು ಬಾಗಿಸಿ ಪ್ರಾರ್ಥನೆ. ಪ್ರೀತಿ ಸ್ವರೂಪನಾದ ತಂದೆಯಾದ ದೇವರೇ, ನಿಮ್ಮ ಪರಿಶುದ್ಧವಾದ ನಾಮಕ್ಕಾಗಿ ನಿಮಗೆ ವಂದನೆಗಳು. ಕರ್ತನೆ, ಇದುವರೆಗೂ ನಮ್ಮೆಲ್ಲರನ್ನು ನಿಮ್ಮ ವಾಕ್ಯದ ಮೂಲಕವಾಗಿ ನಡೆಸಿದಕ್ಕಾಗಿ ನಿಮಗೆ ವಂದನೆಗಳು. ಸ್ವಲ್ಪ ಸಂಗತಿಗಳನ್ನು ಸತ್ಯವೇದದಿಂದ ನಾವು ನೋಡಿದ್ದೇವೆ ಸ್ವಾಮಿ, ಕೇಳಿದ ಮಾತುಗಳನ್ನು ಬಿಟ್ಟು ಬಿಡದೆ ನಮ್ಮ ಹೃದಯಗಳಲ್ಲಿ ಇಟ್ಟುಕೊಂಡು ನಾವು ನಿಮ್ಮಲ್ಲಿ ಭಕ್ತರಾಗಿ ಜೀವಿಸುವಂತೆ, ಅನೇಕರನ್ನು ಆ ಭಕ್ತಿಯ ಮಾರ್ಗದಲ್ಲಿ ನಡೆಸುವಂತೆ ನಮಗೆ ಬೇಕಾಗುವಂಥ ಜ್ಞಾನವನ್ನು ವಿವೇಕವನ್ನು ಕೊಟ್ಟು ನಡೆಸಿ. ಕ್ರೈಸ್ತರಾದಂಥ ನಾವು ಸ್ವಾಮಿ, ನೀವು ನಮಗೆ ಕೊಟ್ಟಂಥ ಸತ್ಯವೇದವನ್ನು ಓದುವುದನ್ನು ಬಿಟ್ಟುಬಿಟ್ಟಿದ್ದೇವೆ, ಧ್ಯಾನಿಸುವುದನ್ನು ಬಿಟ್ಟುಬಿಟ್ಟಿದ್ದೇವೆ, ನಮ್ಮನ್ನು ಕ್ಷಮಿಸಿ. ಇನ್ನು ಮುಂದಾದರೂ ಪ್ರತಿದಿನ ನಿಮ್ಮ ವಾಕ್ಯವನ್ನು ಓದುತ್ತಾ ಧ್ಯಾನಿಸುತ್ತಾ ನಿಮ್ಮ ವಾಕ್ಯದ ನೆರಳಿನಲ್ಲಿ, ನಿಮ್ಮ ವಾಕ್ಯದ ಮಾರ್ಗದಲ್ಲಿ ನಾವೆಲ್ಲರೂ ನಡೆಯೋದಕ್ಕೆ ಬೇಕಾದಂಥ ಸಹಾಯವನ್ನು, ಜ್ಞಾನವನ್ನು, ಬಲವನ್ನು ನಮ್ಮೆಲ್ಲರಿಗೂ ನೀವು ಕೊಟ್ಟು ನಡೆಸಿ ಬಲಪಡಿಸಬೇಕೆಂಬುದಾಗಿ ಕೇಳಿಕೊಳ್ಳುತ್ತಾ, ಮಾಡಿದ ಎಲ್ಲ ರೀತಿಯಾದಂಥ ಉಪಕಾರಗಳಿಗಾಗಿ ನಿಮಗೆ ವಂದನೆಗಳನ್ನು ಸಲ್ಲಿಸುತ್ತಾ ಯೇಸು ಕ್ರಿಸ್ತರವರ ಪರಿಶುದ್ಧವಾದಂಥ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇನೆ ತಂದೆಯಾದ ದೇವರೇ, ಆಮೇನ್. Thank you, thank you very much. ಎಲ್ಲರಿಗೂ ವಂದನೆ.
Thank you, Wilson. Wonderful message.
Praise the Lord. ಸಮಯ ಕೂಡ ನಮ್ಮ ಮಧ್ಯದಲ್ಲಿ.